ವಾಲ್ಮೀಕಿ ನಿಗಮದಲ್ಲಿ ಆಗಿರುವ ಹಗರಣ ಮತ್ತು ಮೂಡಾದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಹದಿನಾಲ್ಕು ಬದಲಿ ನಿವೇಶನಗಳನ್ನು ಪಡೆದಿರುವುದನ್ನು ಖಂಡಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಆಗ್ರಹಿಸಿ bjp ಮತ್ತು ಜೆಡಿಎಸ್ ಆರಂಭಿಸಿರುವಂತಹ ಮೈಸೂರು ಚಲೋ ಪಾದಯಾತ್ರೆಗೆ ಇವತ್ತು ಎರಡನೆಯ ದಿನ. ಮೊದಲ ದಿನ ಬೆಂಗಳೂರಿನ ಕೆಂಗೇರಿಯಲ್ಲಿ ಪಾದಯಾತ್ರೆಗೆ ನಗಾರಿ ಬಾರಿಸಿ ಚಾಲನೆ ನೀಡಿದ್ದಂತಹ ಮಾಜಿ ಮುಖ್ಯಮಂತ್ರಿ ಮತ್ತು ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವರಾಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ಪಾದಯಾತ್ರೆಯ ಎರಡನೆಯ ದಿನಕ್ಕೆ ಯಶಸ್ಸನ್ನು ಆಶಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಸರಣಿ ಭ್ರಷ್ಟಾಚಾರಗಳ ವಿರುದ್ಧ ನೀವೆಲ್ಲರೂ ನಡೆಸುತ್ತಿರುವ ಹೋರಾಟಕ್ಕೆ ಯಶಸ್ಸು ಸಿಗಲಿ ಅಂತೇಳಿ ಆಶಿಸ್ತೇನೆ ಅಂತೇಳಿ ಕುಮಾರಸ್ವಾಮಿ ಅವರು ಸಂದೇಶವನ್ನು ಕಳುಹಿಸಿದ್ದಾರೆ. ಇವತ್ತು ಕುಮಾರಸ್ವಾಮಿಯವರ ಮಗ ಜೆ ಡಿ ಎಸ್ನ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನೇ ಗುರಿಯಾಗಿರಿಸಿಕೊಂಡು ಪ bjp ಆಯೋಜಿಸಿರುವಂತಹ ಪಾದಯಾತ್ರೆಗೆ ತಾವೇ ಪೇಶ್ವೆ ಬ್ರಾಹ್ಮಣ ಅಂತೇಳಿ ಕರೆದು ಮೈ ಮೇಲೆ ರಾಡಿಯನ್ನು ಎರಚಿಕೊಂಡಿದ್ದಂತಹ ಕುಮಾರಸ್ವಾಮಿ ಅವರು ಪ್ರಹ್ಲಾದ್ ಜೋಶಿ ಅವರನ್ನು ಪೇಶ್ವೆ ಬ್ರಾಹ್ಮಣ ಅಂತೇಳಿ ಕರೀತಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಸಾಕಷ್ಟು ಟೀಕೆಗಳಿಗೆ ಒಳಗಾಗ್ತಾರೆ. ಕುಮಾರಸ್ವಾಮಿ ಅದೇ ಪೇಶ್ವೆ ಬ್ರಾಹ್ಮಣ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಪಕ್ಕದಲ್ಲಿ ನಿಂತು ಕುಮಾರಸ್ವಾಮಿ ಅವರು ನಿನ್ನೆ ನಗಾರಿ ಬಾರಿಸಿ ಪಾದಯಾತ್ರೆಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ವಿಪರ್ಯಾಸಗಳು ವಿಪರ್ಯಾಸಗಳು ಅಷ್ಟೇ, ಬೇರೆ ಇನ್ನೇನು ಇಲ್ಲ. ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಮೂಡಾದಲ್ಲಿ ಹದಿನಾಲ್ಕು ಬದಲಿ ನಿವೇಶನಗಳನ್ನು ಪಡೆದಿದ್ದ ಕಾರಣಕ್ಕೋಸ್ಕರ ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನು ಬಯಸ್ತಾ ಇರುವಂತಹ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರು ರಾಜಕೀಯದಲ್ಲಿ ಅಷ್ಟೊಂದು ಪ್ರಾಮಾಣಿಕರ, ಪರಿಶುದ್ಧರ, ಶುದ್ಧಹಸ್ತರ ಅಥವಾ ಕುಮಾರಸ್ವಾಮಿ ಅವರಷ್ಟು ಪ್ರಾಮಾಣಿಕರು, ಶುದ್ಧಹಸ್ತರು ಈ ಕರ್ನಾಟಕದ ರಾಜಕಾರಣದಲ್ಲಿ ಯಾರೂ ಇಲ್ವಾ? ಕುಮಾರಸ್ವಾಮಿ ಅವರ ಎಲೆಕ್ಷನ್ ಅಫಿಡವಿಟ್ ಅನ್ನು ತೆಗೆದು ನೋಡಿದ್ರೆ ಕುಮಾರಸ್ವಾಮಿ ಅವರ ವಿರುದ್ಧ ಇರತಕ್ಕಂತಹ ಪ್ರಮುಖ ಮೂರು ಪ್ರಕರಣಗಳಲ್ಲಿ ಅವುಗಳ ತೀವ್ರತೆ ಅರ್ಥ ಆಗುತ್ತೆ ನಮಗೆ. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ವಿರುದ್ಧ ಇರತಕ್ಕಂತಹ ಗೋಮಾಳ ಭೂಮಿ ಕಬಳಿಕೆ ಆರೋಪ, ಗೋಮಾಳ ಭೂಮಿಯನ್ನ ಕಬಳಿಸಿರುವಂತಹ, ಕಬ್ಜ ಮಾಡಿರುವಂತಹ, ಅತಿಕ್ರಮಿಸಿರುವಂತಹ, ಅಕ್ರಮವಾಗಿ ಸ್ವಾಧೀನಪಡಿಸಿಕೊಂಡಿರುವಂತಹ ಆರೋಪ. ಕುಮಾರಸ್ವಾಮಿ, ಮಾಜಿ ಶಾಸಕ ಡಿ ಸಿ ತಮ್ಮಣ್ಣ ಮತ್ತು ಸಂಬಂಧಿ ಸಾವಿತ್ರಮ್ಮ ಈ ಮೂರು ಜನರ ವಿರುದ್ಧ ಐವತ್ತ ನಾಲ್ಕು ಎಕರೆ ಗೋಮಾಳ ಅಥವಾ ಸರ್ಕಾರಿ ಭೂಮಿಯನ್ನ ಕಬ್ಜ ಮಾಡಿಕೊಂಡಿರುವಂತಹ, ಅತಿಕ್ರಮಣ ಮಾಡಿಕೊಂಡಿರುವಂತಹ, ಒತ್ತುವರಿ ಮಾಡಿಕೊಂಡಿರುವಂತಹ ಆರೋಪ ಇದೆ. ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ, ಮಾಜಿ ಶಾಸಕ ಡಿ ಸಿ ತಮ್ಮಣ್ಣ ಮತ್ತು ಸಂಬಂಧಿ ಸಾವಿತ್ರಮ್ಮ ವಿರುದ್ಧ.
ರಾಮನಗರ ಜಿಲ್ಲೆಯ ಬಿಡದಿ ಹೋಬಳಿಯ ಕೇತಗಾನಹಳ್ಳಿಯ ಸರ್ವೆ ನಂಬರ್ ಏಳು, ಎಂಟು, ಒಂಬತ್ತು, ಹತ್ತು, ಹದಿನಾರು ಮತ್ತು ಹದಿನೇಳು ಈ ಸರ್ವೆ ನಂಬರ್ಗಳಲ್ಲಿರುವಂತಹ ಐವತ್ತ ನಾಲ್ಕು ಎಕರೆ ಗೋಮಾಳ ಭೂಮಿಯನ್ನು ಈ ಮೂರು ಜನ ಕಬ್ಜಾ ಮಾಡಿಕೊಂಡಿದ್ದಾರೆ ಎನ್ನುವಂಥದ್ದು ಲೋಕಾಯುಕ್ತ ವರದಿಯಲ್ಲಿರುವಂತಹ ಅಂಶ. ಐವತ್ತ ನಾಲ್ಕು ಎಕರೆ ಈ ಗೋಮಾಳ ಭೂಮಿ ಮೀಸಲಾಗಿದ್ದಿದ್ದು ಎಸ್ ಸಿ ಎಸ್ ಟಿ ಸಮುದಾಯದವರ ಉಪಯೋಗಕ್ಕೋಸ್ಕರ. ಎಸ್ ಸಿ ಎಸ್ ಟಿ ಸಮುದಾಯ, ಪರಿಶಿಷ್ಟ ಜಾತಿ ಮತ್ತು ಪಂಗಡದವರ ಉಪಯೋಗಕ್ಕೋಸ್ಕರ ಈ ಗೋಮಾಳ ಭೂಮಿಯನ್ನ ಮೀಸಲಿರಿಸಿತ್ತು ಸರ್ಕಾರ. ಬಟ್ ಆ ಭೂಮಿಯನ್ನ ಸನ್ಮಾನ್ಯ ಶ್ರೀ ಮಾಜಿ ಮುಖ್ಯಮಂತ್ರಿ ಪರಮ ಪ್ರಾಮಾಣಿಕ ರಾಜಕಾರಣಿ ಎಚ್ ಡಿ ಕುಮಾರಸ್ವಾಮಿ ಅವರ ಸಂಬಂಧಿಯೂ ಆಗಿರುವಂತಹ ಮತ್ತೊಬ್ಬರು ಪ್ರಾಮಾಣಿಕ ರಾಜಕಾರಣಿ ಡಿ ಸಿ ತಮ್ಮಣ್ಣ ಹಾಗೂ ಸಾವಿತ್ರಮ್ಮ ಅವರು ಕಬ್ಜಾ ಮಾಡ್ಕೋತಾರೆ. ಇಬ್ಬರು ಪ್ರಾಮಾಣಿಕ ರಾಜಕಾರಣಿಗಳು ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಮತ್ತು ಡಿ ಸಿ ತಮ್ಮಣ್ಣ ಇವರು ಐವತ್ತ ನಾಲ್ಕು ಎಕರೆ ಗೋಮಾಳ ಭೂಮಿಯನ್ನ ಕಬ್ಜಾ ಮಾಡಿಕೊಂಡಿದ್ದರ ವಿರುದ್ಧ ಮಂಡ್ಯ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದ ಜಿ ಮಾದೇಗೌಡ ಅವರು ಲೋಕಾಯುಕ್ತಕ್ಕೆ ದೂರನ್ನ ಸಲ್ಲಿಕೆ ಮಾಡ್ತಾರೆ. ಮಾದೇಗೌಡರು ಸಲ್ಲಿಸಿದಂತಹ ದೂರನ್ನು ಆಧರಿಸಿ ಎರಡ್ ಸಾವಿರದ ಹದಿನಾಲ್ಕರ ಆಗಸ್ಟ್ ಐದನೆಯ ತಾರೀಕು ಲೋಕಾಯುಕ್ತದವರು ಕರ್ನಾಟಕ ಸರ್ಕಾರಕ್ಕೆ ಒಂದು ವರದಿಯನ್ನು ಸಲ್ಲಿಕೆ ಮಾಡ್ತಾರೆ. ಆ ವರದಿಯಲ್ಲಿ ಇರುವಂತಹ ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ಒತ್ತುವರಿ ತೆರವು ಮಾಡಬೇಕು. ಗೋಮಾಳ ಭೂಮಿಯ ಒತ್ತುವರಿ ಏನಾಗಿದೆ ಈ ಮೂರು ಜನರಿಂದ, ಇದನ್ನು ತೆರವು ಮಾಡಬೇಕು. ಜೊತೆಗೆ ಒತ್ತುವರಿ ಮಾಡಿಕೊಂಡಿರುವವರ ವಿರುದ್ಧ ಮತ್ತು ಅದಕ್ಕೆ ಸಹಕಾರವನ್ನು ಕೊಟ್ಟಂತವರ ವಿರುದ್ಧ ಕ್ರಿಮಿನಲ್ ಆಕ್ಷನ್ ಅನ್ನ ಕ್ರಿಮಿನಲ್ ಆಕ್ಷನ್ ಅನ್ನ ಇನಿಷಿಯೇಟ್ ಮಾಡಬೇಕು ಅಥವಾ ಅವರ ವಿರುದ್ಧ ಕ್ರಿಮಿನಲ್ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತೇಳಿ ಲೋಕಾಯುಕ್ತದವರು ರಾಜ್ಯ ಸರ್ಕಾರಕ್ಕೆ ವರದಿ ಸಲ್ಲಿಕೆ ಮಾಡ್ತಾರೆ. ಯಾವಾಗ? ಎರಡು ಸಾವಿರದ ಹದಿನಾಲ್ಕರ ಆಗಸ್ಟ್ ಐದನೆಯ ತಾರೀಕು, ಕರೆಕ್ಟಾಗಿ ಹತ್ತು ವರ್ಷ. ಈಗ ಈ ತಿಂಗಳು ಆಗಸ್ಟ್ ಆಗಸ್ಟ್ ಮೂರನೆಯ ತಾರೀಕಿನಿಂದ bjp ಮತ್ತು ಜೆ ಡಿ ಎಸ್ನವರು ಪಾದಯಾತ್ರೆ ಶುರು ಮಾಡಿದ್ದಾರೆ ಭ್ರಷ್ಟಾಚಾರದ ವಿರುದ್ಧ. ಚಾಲನೆ ಕೊಟ್ಟಿದ್ಯಾರು? ಮಾಜಿ ಮುಖ್ಯಮಂತ್ರಿ, ಪ್ರಾಮಾಣಿಕ ರಾಜಕಾರಣಿ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ, ಮತ್ತೊಬ್ಬರು ಪ್ರಾಮಾಣಿಕ ರಾಜಕಾರಣಿ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ, ಮತ್ತೊಬ್ಬರು ಪ್ರಾಮಾಣಿಕ ರಾಜಕಾರಣಿ bjp ಯ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ, ಮತ್ತೊಬ್ಬರು ಪ್ರಾಮಾಣಿಕ ರಾಜಕಾರಣಿ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್. ಸೊ ಇಷ್ಟು ಜನ ಪ್ರಾಮಾಣಿಕ ರಾಜಕಾರಣಿಗಳು ಈಗ ಈ ಪಾದಯಾತ್ರೆಗೆ ನಿನ್ನೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಸೊ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಭೂ ಕಬಳಿಕೆ ವಿರುದ್ಧ ರಾಜ್ಯ ಸರ್ಕಾರಕ್ಕೆ ಕ್ರಮ ಕೈಗೊಳ್ಳುವಂತೆ ಲೋಕಾಯುಕ್ತದವರು ವರದಿ ಸಲ್ಲಿಸಿದ ಬಳಿಕ ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳಬೇಕಿತ್ತು. ವಿಚಿತ್ರ ಏನು ಅಂತ ಹೇಳಿದ್ರೆ, ಆಗ ಇದ್ದಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ. ಯಾಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಕ್ರಮ ಕೈಗೊಳ್ಳಲಿಲ್ಲ ಎನ್ನುವಂಥದ್ದೇ ಸೋಜಿಗ. ಬಹುಶಃ ಇರ್ಬೋದು. ಏನು ಅಂತ ಹೇಳಿದ್ರೆ, ಕುಮಾರಸ್ವಾಮಿ ಅವರು ಕಬ್ಜಾ ಮಾಡಿಕೊಂಡಿರುವಂತಹ ಡಿ ಸಿ ತಮ್ಮಣ್ಣ ಅವರು ಕಬ್ಜಾ ಮಾಡ್ಕೊಂಡಿದ್ದಾರೆ ಅಂತ ಲೋಕಾಯುಕ್ತ ವರದಿಯಲ್ಲಿರುವಂಥದ್ದು. ಈ ಭೂಮಿಯನ್ನು ಒತ್ತುವರಿ ತೆರವು ಮಾಡಿಬಿಟ್ರೆ ಕುಮಾರಸ್ವಾಮಿಯವರು ನಾಳೆ ಬಿಂಬಿಸ್ಲಿಕ್ಕೆ ಹೋಗ್ತಾರೆ, ನೋಡಿ ನಾನೊಬ್ಬ ಒಕ್ಕಲಿಗ ಸಮುದಾಯದ ನಾಯಕನಾಗಿ ನನ್ನನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಹಲವು ಬಾರಿ ಹೇಳಿದ್ದಾರೆ ಇದನ್ನು, ನನ್ನನ್ನು ಅರೆಸ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರು, ನನ್ನನ್ನು ಜೈಲಿಗೆ ಕಳುಹಿಸುವ ಪ್ರಯತ್ನಗಳಾಯಿತು. ಯಾವ ಕಾರಣ ಅಂತೇಳಿ ಕುಮಾರಸ್ವಾಮಿ ಅವರು ಹೇಳಲ್ಲ, ಯಾವ ಕಾರಣ ಅಂಥೇಳಿ. ಬಟ್ ಆ ಥರದ ಆರೋಪಗಳನ್ನು ಮಾಡಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಲೋಕಾಯುಕ್ತದವರು ವರದಿಯನ್ನು ಸಲ್ಲಿಕೆ ಮಾಡ್ತಾರೆ. ಬಟ್ ಸರ್ಕಾರ ಕ್ರಮಗಳನ್ನು ಕೈಗೊಳ್ಳಲ್ಲ, ಈ ಭೂ ಒತ್ತುವರಿಯನ್ನು ತೆರವುಗೊಳಿಸಲ್ಲ, ಜೊತೆಗೆ ತಪ್ಪಿತಸ್ಥರ ವಿರುದ್ಧವೂ ಕೂಡ ಕ್ರಮಗಳನ್ನು ಕೈಗೊಳ್ಳಲ್ಲ. ಇದಾದ ಬಳಿಕ ಸಮಾಜ ಪರಿವರ್ತನಾ ಸಮುದಾಯ ಎಸ್ ಆರ್ ಹಿರೇಮಠ ಅವರ ಎನ್ ಜಿ ಒ ಏನಿದೆ ಅದು ಕರ್ನಾಟಕ ಹೈಕೋರ್ಟ್ನಲ್ಲಿ ಒಂದು ರಿಟ್ ಪಟ್ ಪಿಟಿಷನ್ ಅನ್ನು ಸಲ್ಲಿಕೆ ಮಾಡುತ್ತೆ. ನೀವು ರಾಜ್ಯ ಸರ್ಕಾರಕ್ಕೆ ನಿರ್ದೇಶನವನ್ನು ಕೊಡಬೇಕು ಅಂತೇಳಿ, ಲೋಕಾಯುಕ್ತ ವರದಿಯನ್ನು ಜಾರಿಗೊಳಿಸಬೇಕು, ಅದರ ಪ್ರಕಾರ ಭೂ ಒತ್ತುವರಿಯನ್ನು ತೆರವುಗೊಳಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಿಮಿನಲ್ ಆಕ್ಷನ್ಗಳನ್ನು ತೆಗೆದುಕೊಳ್ಳಲಿಕ್ಕೆ ನೀವು ರಾಜ್ಯ ಸರ್ಕಾರಕ್ಕೆ ಸೂಚನೆಯನ್ನು ಕೊಡಬೇಕು. ಕಾರಣ ಏನು ಅಂತ ಹೇಳಿದ್ರೆ, ವರದಿ ಸಲ್ಲಿಕೆಯಾಗಿ ಇಷ್ಟು ವರ್ಷಗಳಾದರೂ ಕೂಡ ರಾಜ್ಯ ಸರ್ಕಾರ ಕ್ರಮಗಳನ್ನು ಕೈಗೊಂಡಿಲ್ಲ ಅಂತೇಳಿ. ಸೊ ಕರ್ನಾಟಕ ಹೈಕೋರ್ಟ್ನ ವಿಭಾಗೀಯ ಪೀಠ, ಮುಖ್ಯ ನ್ಯಾಯಮೂರ್ತಿ ಓಕಾ ಒಳಗೊಂಡಂತಹ ವಿಭಾಗೀಯ ನ್ಯಾಯಪೀಠ ವಿಚಾರಣೆ ನಡೆಸಿ ಕರ್ನಾಟಕ ಸರ್ಕಾರಕ್ಕೆ ಸೂಚನೆಯನ್ನು ಕೊಡುತ್ತೆ. ಆ ಸಂದರ್ಭದಲ್ಲಿ ಹೈಕೋರ್ಟ್ ಒಂದು ಅಂಶವನ್ನ ಪರಿಗಣಿಸುತ್ತೆ. ಏನು ಅಂತ ಹೇಳಿದ್ರೆ, ಭೂ ಒತ್ತುವರಿ ಮಾಡಿರುವಂತಹ ರಾಜಕೀಯ ಪ್ರಭಾವಿಗಳ ಕುಟುಂಬವನ್ನ ನೀವು ಪ್ರೊಟೆಕ್ಟ್ ಮಾಡ್ತಾ ಇದ್ದೀರಿ ರಾಜ್ಯ ಸರ್ಕಾರದವರು, ನಿಮಗೆ ಕ್ರಮ ಕೈಗೊಳ್ಳೋದಕ್ಕೆ ಮನಸ್ಸಿಲ್ಲ ಅಂತ ಹೇಳುತ್ತೆ. ಪೊಲಿಟಿಕಲ್ ಪವರ್ ಇರ್ತಕ್ಕಂಥವರು ಕಬ್ಜಾ ಮಾಡ್ಕೊಂಡಿರುವಂತಹ ಭೂಮಿಯನ್ನ ನೀವು ತೆರವು ಮಾಡಬೇಕಿತ್ತು, ಬಟ್ ನೀವು ಅದನ್ನ ಆ ಇಚ್ಛಾಶಕ್ತಿಯನ್ನು ತೋರಿಸ್ತಾ ಇಲ್ಲ. ಹೀಗಾಗಿ ನಾವೇ ಈಗ ಡೈರೆಕ್ಷನ್ ಅನ್ನ ಕೊಡುವಂತಹ ಪರಿಸ್ಥಿತಿ ಬಂದಿದೆ ಅಂತ ಹೇಳಿ ಕರ್ನಾಟಕ ಹೈಕೋರ್ಟ್ನ ವಿಭಾಗೀಯ ಪೀಠ ಹೇಳುತ್ತೆ. ಜೊತೆಗೆ ಒಂದು ಗಡುವನ್ನು ಕೂಡ ಕೊಡುತ್ತೆ, ಇಂಥ ಸಮಯದ ಒಳಗೆ ನೀವು ತೆರವುಗೊಳಿಸಬೇಕು. ಆದರೆ ರಾಜ್ಯ ಸರ್ಕಾರ ಕರ್ನಾಟಕ ಹೈಕೋರ್ಟ್ನ ಆದೇಶದ ಹೊರತಾಗಿಯೂ ಕೂಡ ತೆರವುಗೊಳಿಸಲ್ಲ. ಮತ್ತೆ ಕೆಂಡಮಂಡಲ ಆಗುತ್ತೆ ಕರ್ನಾಟಕ ಹೈಕೋರ್ಟ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ, ಏನಕ್ಕೆ ಇನ್ನೂ ಎಷ್ಟು ದಿನ ಅಂತ ಕಾಯ್ತಾ ಇದ್ದೀರಿ ನೀವು ಅಂತೇಳಿ. ಆಗ ರಾಜ್ಯ ಸರ್ಕಾರದವರು ಹೇಳಿದ್ರು, ನಾವು ಸ್ವಲ್ಪ ದಿನ ನಮ್ಗೆ ಟೈಮ್ ಕೊಡಿ, ನಾವು ಮಾಡ್ತೀವಿ ಅಂತ. ಸೊ ಅಲ್ಲಿಗೆ ಒಂದು ಕೇಸ್ ಮುಗೀತು. ಕರ್ನಾಟಕ ಹೈಕೋರ್ಟ್ನಲ್ಲಿ ರಾಜ್ಯ ಸರ್ಕಾರ ವಾಗ್ದಾನ ಮಾಡಿದ ಬಳಿಕವೂ ಕೂಡ ಲೋಕಾಯುಕ್ತ ವರದಿಯ ಪ್ರಕಾರ ಅಥವಾ ಲೋಕಾಯುಕ್ತದ ಶಿಫಾರಸ್ಸಿನ ಪ್ರಕಾರ ಭೂ ಒತ್ತುವರಿಯನ್ನು ತೆರವುಗೊಳಿಸಲ್ಲ. ಜೊತೆಗೆ ಈ ಮೂವರ ವಿರುದ್ಧನೂ ಕೂಡ ಕ್ರಮಗಳನ್ನು ಕೈಗೊಳ್ಳಲ್ಲ ರಾಜ್ಯ ಸರ್ಕಾರ. ಅದಾದ ಬಳಿಕ ಸಮಾಜ ಪರಿವರ್ತನಾ ಸಮುದಾಯ ಎಗೇನ್ ಕರ್ನಾಟಕ ಹೈಕೋರ್ಟ್ನ ಮೆಟ್ಟಿಲೇರಬೇಕಾಗತ್ತೆ. ಕರ್ನಾಟಕ ಹೈಕೋರ್ಟ್ಗೆ ಒಂದು ಪಿಟಿಷನ್ ಅನ್ನು ಸಲ್ಲಿಕೆ ಮಾಡ್ತಾರೆ. ಏನು ಅಂತ ಹೇಳಿದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಪಿಟಿಷನ್, ನ್ಯಾಯಾಂಗ ನಿಂದನೆ ಅರ್ಜಿಯನ್ನು ಸಲ್ಲಿಕೆ ಮಾಡ್ತಾರೆ ಎರಡು ಸಾವಿರದ ಇಪ್ಪತ್ತರಲ್ಲಿ. ಏನಕ್ಕೆ ಅಂದರೆ ಲೋಕಾಯುಕ್ತ ವರದಿಯನ್ನು ಜಾರಿಗೊಳಿಸಬೇಕಿತ್ತು ರಾಜ್ಯ ಸರ್ಕಾರ. ಭೂ ಒತ್ತುವರಿ, ಅದು ಕೂಡ ಸರ್ಕಾರಿ ಭೂಮಿಯನ್ನು ಭೂ ಒತ್ತುವರಿ ಮಾಡಿಕೊಂಡಿರುವಂಥದ್ದು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಲೋಕಾಯುಕ್ತದವರು ಶಿಫಾರಸು ಮಾಡಿದ್ದಾರೆ. ಲೋಕಾಯುಕ್ತ ವರದಿಯನ್ನು ಜಾರಿಗೊಳಿಸಲ್ಲ ಅಂತೇಳಿ ಕರ್ನಾಟಕ ಹೈಕೋರ್ಟಿಗೆ ಹೋಗಿ ಅಲ್ಲಿ ಹೈಕೋರ್ಟೇ ನಿರ್ದೇಶನ ಕೊಟ್ಟರು ಕೂಡ ರಾಜ್ಯ ಸರ್ಕಾರ ಕ್ರಮಗಳನ್ನು ಕೈಗೊಂಡಿಲ್ಲ. ಹೀಗಾಗಿ ರಾಜ್ಯ ಸರ್ಕಾರದ ವಿರುದ್ಧ ನ್ಯಾಯಾಂಗ ನಿಂದನೆಯ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತೇಳಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಸಮಾಜ ಪರಿವರ್ತನಾ ಸಮುದಾಯ ಕರ್ನಾಟಕ ಹೈಕೋರ್ಟ್ನಲ್ಲಿ ಅರ್ಜಿಯನ್ನು ಹಾಕೊಳ್ಳುತ್ತೆ. ಅದರ ವಿಚಾರಣೆ ಈಗ ಆಗಸ್ಟ್ ಒಂಬತ್ತನೆಯ ತಾರೀಕು ಇರುವಂಥದ್ದು. ನ್ಯಾಯಾಂಗ ನಿಂದನೆ ಅರ್ಜಿಯ ವಿಚಾರಣೆ ಆಗಸ್ಟ್ ಒಂಬತ್ತನೆಯ ತಾರೀಕು ಇದೆ. ಒಂಬತ್ತನೆಯ ತಾರೀಕು ಇರುವಂಥದ್ದು. ಅಂದರೆ ಇವರ ಬಳಿ ಇವರು ಕಬ್ಜಾ ಮಾಡಿಕೊಂಡಿರುವಂತಹ ಭೂಮಿಯನ್ನ ಒತ್ತುವರಿ ಮಾಡ್ ತೆರವುಗೊಳಿಸಕ್ಕಾಗ್ತಾ ಇಲ್ಲ ರಾಜ್ಯ ಸರ್ಕಾರಕ್ಕೆ. ಕಾರಣ ಏನು ಅಂತ ಹೇಳಿದ್ರೆ ಹೇಳಬೇಕು ರಾಜ್ಯ ಸರ್ಕಾರದವ್ರಿಗೆ ಏನು ಕಾರಣ ಅಂತ ಹೇಳಿ. ಈಗ ನ್ಯಾಯಾಂಗ ನಿಂದನೆ ನ್ಯಾಯಾಂಗ ನಿಂದನೆ ಇದೇ ಪ್ರಕರಣದಲ್ಲಿ ನ್ಯಾಯಾಂಗ ನಿಂದನೆಯ ಅರ್ಜಿಯ ವಿಚಾರಣೆ ಇದೇ ಆಗಸ್ಟ್ ಒಂಬತ್ತನೆಯ ತಾರೀಕು ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಮತ್ತು ನ್ಯಾಯಮೂರ್ತಿ ಕೆ ವಿ ಅರವಿಂದ್ ಅವರ ಪೀಠದಲ್ಲಿ ನಡೀಬೇಕಿದೆ. ಎರಡು ಸಾವಿರದ ಇಪ್ಪತ್ತರಿಂದ ಆ ವಿಚಾರಣೆ ನಡೀತಾ ಇರುವಂಥದ್ದು. ಸೊ ಹೈಕೋರ್ಟ್ ಕೂಡ ಕೆಂಡಾಮಂಡಲ ಆಗಿತ್ತು ನ್ಯಾಯಾಂಗ ನಿಂದನೆ ಅರ್ಜಿಯ ವಿಚಾರಣೆಯ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ನೀವು ಕ್ರಮಗಳನ್ನು ಯಾಕೆ ಕೈಗೊಂಡಿಲ್ಲ ಅಂತ. ಸೊ ಇಂತಹ ಕುಮಾರಸ್ವಾಮಿ ಅವರು ಯಾರ ವಿರುದ್ಧ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಮೀಸಲಿಟ್ಟಿದ್ದಂತಹ ಐವತ್ತ ನಾಲ್ಕು ಎಕರೆ ಗೋಮಾಳ ಭೂಮಿಯನ್ನ ಅತಿಕ್ರಮಣ ಮಾಡಿ ಒತ್ತುವರಿ ಮಾಡಿ ಕಬ್ಜಾ ಮಾಡಿಕೊಂಡಿದ್ದಾರೆ ಎನ್ನುವಂತಹ ಆರೋಪ ಕೇಳಿಬಂದು ಅವರ ವಿರುದ್ಧ ಲೋಕಾಯುಕ್ತ ವರದಿ ಸಲ್ಲಿಕೆಯಾಗಿ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತೇಳಿ ಹೈಕೋರ್ಟ್ ಕೂಡ ಆದೇಶ ಕೊಟ್ಟಿದೆಯೋ, ಅದೇ ಪ್ರಾಮಾಣಿಕ ರಾಜಕಾರಣಿ ಕುಮಾರಸ್ವಾಮಿ ಅವರು ಇವತ್ತು ಭ್ರಷ್ಟಾಚಾರದ ವಿರುದ್ಧ ಪಾದಯಾತ್ರೆಯನ್ನು ಶುರು ಮಾಡಿಕೊಂಡಿದ್ದಾರೆ. ಯಾರ ಜೊತೆಗೆ? ಮತ್ತೊಬ್ಬರು ಪ್ರಾಮಾಣಿಕ ರಾಜಕಾರಣಿ ಬಿ ಎಸ್ ಯಡಿಯೂರಪ್ಪ, ಮತ್ತೊಬ್ಬ ಪ್ರಾಮಾಣಿಕ ರಾಜಕಾರಣಿ ಬಿ ವೈ ವಿಜಯೇಂದ್ರ, ಮತ್ತೋರ್ವ ಪ್ರಾಮಾಣಿಕ ರಾಜಕಾರಣಿ ಆರ್ ಅಶೋಕ್ ಅವರ ಜೊತೆಗೆ ಎಲ್ಲ ಪ್ರಾಮಾಣಿಕರು ಸೇರಿಕೊಂಡು ಒಂದು ಪಾದಯಾತ್ರೆಯನ್ನು ನಡೆಸ್ತಾ ಇರುವಂಥದ್ದು. ವಿಚಿತ್ರಗಳಿದು. ಇದು ಒಂದೇ ಕೇಸಲ್ಲ ಕುಮಾರಸ್ವಾಮಿ ಅವರ ವಿರುದ್ಧ ಇರುವಂಥದ್ದು. ಕುಮಾರಸ್ವಾಮಿ ಅವರ ವಿರುದ್ಧ ಇನ್ನೂ ಎರಡು ಪ್ರಮುಖ ಕೇಸುಗಳಿವೆ, ಎರಡು ಪ್ರಮುಖ ಕೇಸುಗಳಿದೆ. ಆ ಕೇಸುಗಳ ಬಗ್ಗೆಯೂ ಮುನ್ ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀವಿ. ಸೊ ಹಾಗೆ ನೋಡಿದ್ರೆ ಕುಮಾರಸ್ವಾಮಿ ಅವರು ರಾಜಕಾರಣದಲ್ಲೇ ಇರಬಾರ್ದು. ಆ್ಯಕ್ಚುಲಿ ಕುಮಾರಸ್ವಾಮಿ ಅವರು ಎರಡು ಸಾವಿರದ ಹದಿನಾರರಲ್ಲಿ ಒಂದು ಬಹಿರಂಗ ಸವಾಲನ್ನು ಹಾಕ್ತಾರೆ, ತಾಕತ್ತಿದ್ರೆ ನನ್ನನ್ನು ಅರೆಸ್ಟ್ ಮಾಡಿ, ಲೋಕಾಯುಕ್ತ ಪೊಲೀಸರು ಅರೆಸ್ಟ್ ಮಾಡಲಿ ನೋಡೋಣ ಅಂತ. ನಾನು ಕಷ್ಟಪಟ್ಟು ದುಡ್ದಿರುವಂಥದ್ದು, ನಾನು ಕಷ್ಟಪಟ್ಟು ತಗೊಂಡಿರುವಂಥದ್ದು, ಯಾಕೆ ಸಿದ್ದರಾಮಯ್ಯನವರ ಸರ್ಕಾರ ಯಾಕೆ? ಆಮೇಲೆ ಕುಮಾರಸ್ವಾಮಿ ಅವರು ಹಲವು ಬಾರಿ ಹೇಳಿದ್ದಾರೆ, ನನ್ನನ್ನು ಅರೆಸ್ಟ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು ಲೋಕಾಯುಕ್ತದವರು ಅಥವಾ ಪೊಲೀಸರು ನನ್ನನ್ನು ಅರೆಸ್ಟ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು, ಕಾಂಗ್ರೆಸ್ ಸರ್ಕಾರದಲ್ಲಿ ಅರೆಸ್ಟ್ ಮಾಡುವಂಥ ಪ್ರಯತ್ನ ನಡೀತು. ಯಾವ ಪ್ರಕರಣಗಳಲ್ಲಿ? ಅದು ಇಂಪಾರ್ಟೆಂಟ್ ಅಲ್ವಾ? ಆ ಪ್ರಕರಣಗಳೇನು?
ಅದನ್ನು ಹೇಳಲ್ಲ ಕುಮಾರಸ್ವಾಮಿ ಅವರು. ಸೊ ಯಾವ ಕುಮಾರಸ್ವಾಮಿ ಅವರು ಭ್ರಷ್ಟಾಚಾರದ ವಿರುದ್ಧ bjp ಯ ಜೊತೆಗೂಡಿ ಇವತ್ತು ಪಾದಯಾತ್ರೆಗೆ ಚಾಲನೆ ಕೊಟ್ಟು ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೋ, ಅದೇ ಕುಮಾರಸ್ವಾಮಿ ಅವರ ವಿರುದ್ಧ ಅದೇ ಕುಮಾರಸ್ವಾಮಿ ಅವರ ವಿರುದ್ಧ ಐವತ್ತ ನಾಲ್ಕು ಎಕರೆ ಐವತ್ತ ನಾಲ್ಕು ಎಕರೆ ಗೋಮಾಳ ಭೂಮಿ, ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಮೀಸಲಾದಂತಹ ಗೋಮಾಳ ಭೂಮಿಯನ್ನು ಕಬಳಿಸಿರುವಂತಹ ಆರೋಪದಲ್ಲಿ ಕ್ರಮ ಬಾಕಿ ಇದೆ, ಕ್ರಮ ಕೈಗೊಳ್ಳುವಂಥದ್ದು ಬಾಕಿ ಇದೆ. ಸೊ ಇದು ಕರ್ನಾಟಕ ರಾಜಕೀಯದ ಸದ್ಯದ ಸ್ಥಿತಿ. bjp ಯ ಶಾಸಕ ಯತ್ನಾಳ್ ಅವರು ಹೇಳಿರುವ ಪ್ರಕಾರ, ಯಾರು ಭ್ರಷ್ಟಾಚಾರದ ಆರೋಪಗಳನ್ನು, ಭೂ ಒತ್ತುವರಿಯ ಆರೋಪವನ್ನು, ಭೂ ಕಬಳಿಕೆಯ ಆರೋಪಗಳನ್ನು ಹೊತ್ತಿದಾರೋ ಅವರೇ ಭೂ ಹದಿನಾಲ್ಕು ಬದಲಿ ನಿವೇಶನಗಳ ಹಂಚಿಕೆಯ ವಿರುದ್ಧ ಈಗ ಹೋರಾಟವನ್ನು ಮಾಡ್ತಾ ಇರುವಂಥದ್ದು ಇಷ್ಟೇ. ಕುಮಾರಸ್ವಾಮಿ ಅವರು ಅವರಿಗೆ ಈ ಒಂದು ವೇಳೆ ಈ ಮಾಹಿತಿ, ಈ ಪ್ರಶ್ನೆಗಳನ್ನು ಕೇಳಿದ್ರೆ ನನ್ನಷ್ಟು ಪರಮ ಪ್ರಾಮಾಣಿಕರು ಯಾರೂ ಇಲ್ಲ ಅಂತಾನೆ ಹೇಳುವಂಥದ್ದು ಕುಮಾರಸ್ವಾಮಿ ಅವರು. ನಾನು ನಾನೇ ಪ್ರಾಮಾಣಿಕ, ನನ್ನನ್ನು ಬಿಟ್ಟರೆ ಯಾರೂ ಇಲ್ಲ ಅಂತ ಹೇಳಿ. ರಾಜ್ಯ ಸರ್ಕಾರ ಯಾಕೆ ಕ್ರಮ ಕೈಗೊಳ್ತಿಲ್ಲ ಎನ್ನುವಂಥದ್ದು ವಿಚಿತ್ರ. ಲೋಕಾಯುಕ್ತ ವರದಿ ಇದ್ದಾಗ್ಯೂ ಕೂಡ ಏನು ಪ್ರಾಬ್ಲಮ್ ಏನಾಗ್ತಿದೆ ರಾಜ್ಯ ಸರ್ಕಾರಕ್ಕೆ? ಕ್ರಮಗಳನ್ನು ಕೈಗೊಳ್ಳಬೇಕು. ಕುಮಾರಸ್ವಾಮಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಕ್ಕೆ ಏನು ಭಯ ಏನು? ಅವರು ಏನು ಮಾಡಿದಾರಂತ ರಾಜ್ಯದ ಜನಕ್ಕೆ ಗೊತ್ತಾಗಬೇಕಲ್ಲ. ಒತ್ತುವರಿ ತೆರವು ಆಗಬೇಕು. ಇನ್ನು ಇನ್ನೂ ಎರಡು ವಿಶೇಷ ಪ್ರಕರಣಗಳಿದೆ ಕುಮಾರಸ್ವಾಮಿ ಅವರ ವಿರುದ್ಧ. ಒಂದು, ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದಂಥ ಭೂಮಿಯನ್ನು ಅತ್ಯಂತ ಕಡಿಮೆ ಬೆಲೆಗೆ ಖರೀದಿ ಮಾಡಿದ್ದು ಒಂದು. ಇನ್ನೊಂದು ಗಣಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಪ್ರಮುಖ ಪ್ರಕರಣಗಳಿದೆ. ಡಿನೋಟಿಫಿಕೇಶನ್ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಕೇಸ್ ಇದೆ ಕುಮಾರಸ್ವಾಮಿ ವಿರುದ್ಧ. ಅದರ ಎಪಿಸೋಡನ್ನು ಮುಂದೆ ಮಾಡ್ತೀವಿ. But this is the one reality. Kumaraswamy ಅವರಿಗೆ ಈ ಪ್ರಶ್ನೆಗಳನ್ನು ಕೇಳಬೇಕು.